ಓಂ ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಎಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಮಕರ ಸಂಕ್ರಾಂತಿಯ ಪುಣ್ಯ ದಿನ ವಿಶೇಷವಾಗಿ ಶಿವನ ದೇವಸ್ಥಾನದಲ್ಲಿ ಘೃತಾಭಿಷೇಕ ಅಂದರೆ ತುಪ್ಪದಿಂದ ಭಗವಂತನಿಗೆ ಅಭಿಷೇಕ ಮಾಡೋದ್ರಿಂದ ಅಥವಾ ಮನೆಯಲ್ಲೇ ಆಗ್ಬೋದು, ಶಿವಲಿಂಗಕ್ಕೆ ಘೃತದಿಂದ ಅಭಿಷೇಕ ಮಾಡೋದ್ರಿಂದ ಅವ್ರಿಗಿರ್ತಕ್ಕಂತಹ ಒಂದು ರೋಗಬಾಧೆ ಮತ್ತು ಆಯುಷ್ಯದ ಒಂದು ವಿಚಾರಗಳಲ್ಲಿ ಅತ್ಯಂತ ಶುಭಪ್ರದ ಉಂಟಾಗ್ತಕ್ಕಂಥದ್ದು ಮತ್ತು ಆಯುಷ್ಯ ವೃದ್ಧಿಯಾಗುವಂಥದ್ದು ಮತ್ತು ಆರೋಗ್ಯದ ಒಂದು ವಿಚಾರಗಳಲ್ಲಿ ಅತ್ಯಂತ ಶುಭ ಫಲಗಳನ್ನು ಪಡಿಬೋದಾಗಿರುತ್ತೆ. ರೋಗಬಾಧೆ ಕೂಡ ಕಡಿಮೆ ಆಗುವಂತಹ ಒಂದು ಸಾಧ್ಯತೆಗಳಿರುತ್ತೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಆದ್ದರಿಂದ ಬರ್ತಾ ಇರ್ತಕ್ಕಂತಹ ಮಕರ ಸಂಕ್ರಾಂತಿಯ ಪರ್ವಕಾಲದಲ್ಲಿ ಶಿವನಿಗೆ ಘೃತಾಭಿಷೇಕವನ್ನು ಮಾಡಿ ಮಾಡಿ ಎಲ್ಲರೂ ಕೂಡ ಅತ್ಯಂತ ಶುಭ ಫಲಗಳನ್ನು ಪಡ್ಕೊಳ್ಳಿ.